ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ಪ್ರೌಢಶಾಲಾ ಸಹಶಿಕ್ಷಕರ ಕುರಿತು ಒಂದು ಅಪ್ಡೇಟ್ ಇದೆ. ಸೊ ಏನು ಅಪ್ಡೇಟ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. TETಗೆ ಸಂಬಂಧಪಟ್ಟಂತೆ ಡಿಸೆಂಬರ್ 7ನೇ ತಾರೀಕು ಏನು TET exam ಇದೆ, ಅದಕ್ಕೆ ಸಂಬಂಧಪಟ್ಟಂಥ ವೆರಿ ಇಂಪಾರ್ಟೆಂಟ್ ಆದಂಥ ತರಗತಿಗಳು ನನ್ನ ಒಂದು ವಿಡಿಯೋ ಲಿಸ್ಟಲ್ಲಿ ನಿಮಗೆ ಸಿಗುತ್ತೆ. ಚಾನಲ್ಗೆ ಭೇಟಿ ನೀಡಿದರೆ ನಿಮಗೆ ಎಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ಗಳ ಒಂದು ವಿವರಣೆ ಸಿಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಶೇಷವಾದ ಮಾಹಿತಿ ಇದೆ, ಅದೇನಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇಲ್ಲಿ ನೋಡ್ತಾ ಇದ್ದರೆ ಈ ಸುತ್ತೋಲೆ ಬಂದಿರತಕ್ಕಂಥದ್ದು ಸರ್ಕಾರಿ, ಇಲ್ಲಿ ನೋಡಿ ವಿಷಯ ಇದೆ, ಸರ್ಕಾರಿ ಪ್ರೌಢಶಾಲಾ ಸಹಶಿಕ್ಷಕ ವೃಂದದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕ ವೃಂದದ ಹುದ್ದೆಗೆ ಬಡ್ತಿ ನೀಡಲು ಅರ್ಹತಾ ಪರೀಕ್ಷೆಯನ್ನು ನಿಗದಿಪಡಿಸಿರುವ ಬಗ್ಗೆ. ಅಂದರೆ ಯಾರೆಲ್ಲ ಪ್ರೌಢಶಾಲಾ ಶಿಕ್ಷಕರಾಗಿ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರಾ, ನೀವು ಪ್ರಮೋಷನ್ ಮೇಲೆ ಏನು ಪದವಿ ಪೂರ್ವ ಕಾಲೇಜುಗಳಿಗೆ ಉಪನ್ಯಾಸಕರಾಗಿ ಹೋಗ್ತಾ ಇದ್ರಿ, ಸೊ ನಿಮಗೆ ಒಂದು ಅರ್ಹತಾ ಪರೀಕ್ಷೆಯನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಒಂದು ಅರ್ಹತೆ ಪರೀಕ್ಷೆಯನ್ನು ನಿಗದಿಪಡಿಸಿದ್ದಾರೆ. ಇದು ಯಾವ ರೀತಿ ಇದೆ ಅಥವಾ MCQ ಇದೆಯಾ, ಡಿಸ್ಕ್ರಿಪ್ಷನ್ ಇದೆಯಾ, ಎಷ್ಟು ಮಾರ್ಕ್ಸಿಂದ ಇರುತ್ತೆ, ಇದನ್ನೆಲ್ಲ ವಿಡಿಯೋ ಅಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಈ ಇನ್ಫಾರ್ಮೇಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಯಾರಿಗೆ ಇದು ಇಂಪಾರ್ಟೆಂಟ್ ಇದೆಯೋ ಅವರಿಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ನೋಡಿ ಸ್ನೇಹಿತರೆ, ಮೊದಲ ವಿಚಾರ ಏನು ಗೊತ್ತಾಯಿತು ನಿಮಗೆ? ಈ ಪ್ರೌಢಶಾಲಾ ಸಹ ಶಿಕ್ಷಕರು ಏನಿದ್ದಾರೆ, ಇವರು ಉಪನ್ಯಾಸಕರಾಗಿ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾಗಿ ಹೋಗಬೇಕು ಅಂದರೆ ಅವರಿಗೆ ಒಂದು ಅರ್ಹತಾ ಪರೀಕ್ಷೆಯನ್ನು ನಿಗದಿಪಡಿಸಿರುವ ಬಗ್ಗೆ ಈ ಒಂದು ಅಧಿಸೂಚನೆ ಇದೆ ಅಥವಾ ಇದೊಂದು ಸುತ್ತೋಲೆ ಇದೆ. ನೋಡಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಸರ್ಕಾರಿ ಒಂದು ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಿಸಿದಂತೆ ನೇರ ನೇಮಕಾತಿಗೆ 75ರಷ್ಟು ಮತ್ತು ಸರ್ಕಾರಿ ಪ್ರೌಢಶಾಲಾ ಸಹಶಿಕ್ಷಕರಿಗೆ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಹುದ್ದೆಗೆ ಪದೋನ್ನತಿ ಹೊಂದಲು ಶೇಕಡ 25ರಷ್ಟು ಅವಕಾಶ ಕಲ್ಪಿಸಲಾಗಿರುತ್ತದೆ. ಅಂದರೆ 75% ಏನಿರುತ್ತೆ, ಎಕ್ಸಾಮ್ ಮುಖಾಂತರ ನೇರ ನೇಮಕಾತಿಯನ್ನು ಮಾಡ್ಕೋತಾರೆ. 25% ಏನಿದೆ, ಇದು ಪ್ರಮೋಷನ್ ಮೂಲಕ ಆಗ್ತಿತ್ತು, ಸರಿನಾ? 25% ಏನಿದೆ, ಇದು ಪ್ರಮೋಷನ್ ಮೂಲಕ ಆಗ್ತಿತ್ತು. ಸೊ ಮೇಲೆ ಇದೇನಿದೆಯಲ್ಲ, ಸರ್ಕಾರ ಆದೇಶದಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಹಶಿಕ್ಷಕರು ಪ್ರಸ್ತುತ ಬೋಧನಾ ವಿಷಯದ ಸ್ನಾತಕೋತ್ತರ ಪದವಿ, ವೆರಿ ಇಂಪಾರ್ಟೆಂಟ್, ಓಕೆನಾ? ನೀವು ಗೌರ್ಮೆಂಟ್ ಟೀಚರ್ ಆಲ್ರೆಡಿ ಆಗಿದ್ದು ನಿಮ್ಮ ಹತ್ರ ಏನಿರ್ಬೇಕ್ರಿ? ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ 50ರಷ್ಟು ಅಂಕಗಳನ್ನು ಪಡೆದಿರುವ ಅಥವಾ ಪದವಿ ಹಂತದಲ್ಲಿ ಅಧ್ಯಯನ ಮಾಡಿದ ವಿಷಯದ ಐಚ್ಛಿಕ ವಿಷಯದ ಸ್ನಾತಕೋತ್ತರ ಪದವಿಯಲ್ಲಿ 50ರಷ್ಟು ಅಂಕಗಳನ್ನು ಪಡೆದಿರುವ ಹಾಗೂ ಕನಿಷ್ಠ 10 ವರ್ಷಗಳ ಸೇವಾವಧಿಯನ್ನು ಪೂರ್ಣಗೊಳಿಸಿರುವ ಸಹಶಿಕ್ಷಕರು ಲಭ್ಯವಿಲ್ಲದಿದ್ದಲ್ಲಿ ನೋಡಿ, 7 ವರ್ಷಗಳ ಸೇವಾನಿವಧಿ. ನೋಡಿ, ನೀವು ಒಂದು 10 ವರ್ಷ ಆದ್ರೂ ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಇರಬೇಕು. ಗೌರ್ಮೆಂಟ್ ಟೀಚರ್ ಆಗಿ ನೀವು ಹೈಸ್ಕೂಲ್ಗೆ ಟೀಚಿಂಗ್ ಮಾಡ್ತಿರಬೇಕು. ನಿಮಗೆ 10 ವರ್ಷ ಅಥವಾ 7 ವರ್ಷ, ಇವು ಯಾವುದರಲ್ಲಿ ಒಂದು. ಓಕೆ, ಸಹಶಿಕ್ಷಕರು ಬಿ.ಎಡ್ ಪದವಿಯನ್ನು ಹೊಂದಿರತಕ್ಕದ್ದು ಹಾಗೂ ಮುಂಬಡ್ತಿ ನೀಡಿರುವ ಹುದ್ದೆಗಳಿಗೆ ಅರ್ಹರಿರುವ ಸಹಶಿಕ್ಷಕರುಗಳಿಗೆ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ಅರ್ಹತಾ ಪರೀಕ್ಷೆಯನ್ನು ನಿಗದಿಪಡಿಸಿರುವ ಬಗ್ಗೆ ಅಂತ ಇದೆ. ಈಗ ಹೇಗೆ 1 ಟು 5th teacher ಯಾರಾದರೂ ಇದ್ದರೆ, ಅವ್ರಿಗೆ 10 ವರ್ಷ ಆಗಿದ್ದರೆ, ಅವ್ರು 6 ಟು 8 ಆಗಬೇಕಾದ್ರೆ ಈಗ ಏನು ಬಂದಿದೆ ಬದಲಾವಣೆ, ಅವರು paper 2 TET pass ಆಗಿರ್ಬೇಕು ಅವರು. ಆವಾಗ ಮಾತ್ರ ಅವ್ರು ಏನಾಗ್ತಾರೆ, 6 ಟು 8 ಟೀಚರ್ ಆಗ್ತಾರೆ. ಸೊ ಅದೇ ರೀತಿ ಈಗ ಸಣ್ಣ ಪುಟ್ಟ ಒಂದು ತರಗತಿಯಲ್ಲೇ ಈ ರೀತಿ ಬದಲಾವಣೆಗಳಾಗ್ತಿದೆ ಅಂದರೆ, ಮತ್ತು ಈಗ ಪದವಿ ಒಂದು ಸಾರಿ ಈ ಪದವಿ ಪೂರ್ವ ಏನು PU college lectures ಇದ್ದಾರಲ್ವ, ಮತ್ತು ಅವ್ರಿಗೂ ಒಂದು ವ್ಯಾಲ್ಯೂಯೇಬಲ್ ಒಂದು ಪರೀಕ್ಷೆ ಬೇಕಲ್ವಾ? ಸೊ ಹೀಗಾಗಿ ಈ ಎಲ್ಲ ಬದಲಾವಣೆಗಳಾಗ್ತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಇನ್ನೂ ಓದ್ತಾ ಇದ್ದೀರಾ, HSTRಗಾಗಲಿ, GPSTRಗಾಗಲಿ, PSTRಗಾಗಲಿ, PU college ಲೆಕ್ಚರ್ಗಾಗಲಿ, ನೋಡಿ ಯಾವ ರೀತಿ ಬದಲಾವಣೆಗಳು ಬರ್ತಾ ಇದ್ದಾವಂತ. ಸೊ ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಿಮ್ಗೆ ಸಿಕ್ಕಿರೋ ಅವಕಾಶವನ್ನು ಚೆನ್ನಾಗಿ ಬಳಸ್ಕೊಂಡು ಸ್ಕೋರ್ ಮಾಡಿ ಜಾಬ್ಗಳನ್ನ ತಗೊಳ್ಳಿ ಅಂತ ಹೇಳ್ತಿದ್ದೀನಿ. ಮುಂದೆ ಈ ರೀತಿ ಯಾವ ರೀತಿ ಬದಲಾವಣೆಗಳಾಗುತ್ತೋ ಗೊತ್ತಿಲ್ಲ. ಮೊದಲೇ ಏನಾಗ್ತಿತ್ತು, 10 ವರ್ಷ ಆದರೆ ಸಾಕು ಅವರಿಗೆ ಪ್ರಮೋಷನ್ ಕೊಡ್ತಾಯಿದ್ರು. ಆದರೆ ಈಗ ಅರ್ಹತಾ ಪರೀಕ್ಷೆಯನ್ನು ನಿಗದಿಪಡಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಸರ್ಕಾರದ ಆದೇಶದಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕ ವೃಂದದಿಂದ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಸದರಿ ಸಹ ಶಿಕ್ಷಕರುಗಳಿಗೆ ಮುಂಬಡ್ತಿ ನೀಡುವ ಮೊದಲಿಗೆ ಅರ್ಹತಾ ಪರೀಕ್ಷೆಯನ್ನು ನಡೆಸಲು ಕೇಂದ್ರ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರನ್ನು ಸಕ್ಷಮ ಪ್ರಾಧಿಕಾರವನ್ನಾಗಿ ನಿರ್ದಿಷ್ಟಪಡಿಸಿ ಆದೇಶಿಸಲಾಗಿರುತ್ತದೆ. ಆಯಿತಾ? ಸೊ ಏನಿದೆ ಇದರಲ್ಲಿ ಅಂತಂದರೆ, ವೃಂದ ಮತ್ತು ನೇಮಕಾತಿಗಳಲ್ಲಿ ಏನು ಮಾಡಿದ್ದಾರೆ, ಬದಲಾವಣೆಯನ್ನು ಮಾಡಿದ್ದಾರೆ ಅವರು. ಸೊ ನೀವು ಅರ್ಹತಾ ಪರೀಕ್ಷೆಯನ್ನು ಪಾಸ್ ಮಾಡಿರಬೇಕು, 10 ವರ್ಷ ಎಕ್ಸ್ಪೀರಿಯೆನ್ಸ್ ಇರಬೇಕು, ಇಲ್ಲಾಂದರೆ 7 ಇಯರ್ಸ್ ಇದ್ದರೂ ಕೂಡ ನಡೆಯುತ್ತೆ. ಅದರ ಜೊತೆಗೆ ಅಂದರೆ 10 ವರ್ಷದಲ್ಲಿ ಯಾರು ಫಸ್ಟ್ ಪ್ರಿಫರೆನ್ಸ್ 10 ಇಯರ್ಸ್ ಅವರಿಗೆ ಕೊಡ್ತಾರೆ ಸ್ನೇಹಿತರೆ. 10 ಇಯರ್ಸ್ ಅವರು ಯಾರೂ ಇರಲಿಲ್ಲ ಅಂದರೆ 7 ಇಯರ್ಸ್ ಅವ್ರಿಗೆ ಕೊಟ್ಟಿರ್ತಾರೆ, ಸರಿನಾ? 10 ಇಯರ್ಸ್ ಫಸ್ಟ್ ಆದ್ಯತೆ ಇರುತ್ತೆ. ಅಲ್ಲಿ 10 ಇಯರ್ಸ್ ಅವೈಲೇಬಲ್ ಇರಲಿಲ್ಲ ಅಂದರೆ 7 ಇಯರ್ಸಿಗೆ ಹೋಗ್ತಾರೆ. ಸೊ ಅಲ್ಲಿ ಏನಾಗಿರಬೇಕು, ನಿಮ್ಮದು ಮಾಸ್ಟರ್ ಡಿಗ್ರಿ ಆಗಿರಬೇಕು, 50% ಪರ್ಸೆಂಟೇಜ್ ಇರಬೇಕು, ನಿಮ್ಮ ಐಚ್ಛಿಕ ವಿಷಯದಲ್ಲಿ 50% ಪರ್ಸೆಂಟೇಜ್ ಇರಬೇಕು. ಅದ್ರ ಜೊತೆಗೆ ಅರ್ಹತಾ ಪರೀಕ್ಷೆಯನ್ನು ಪಾಸ್ ಆದರೆ ಮಾತ್ರ ಪ್ರಮೋಷನ್. ಮೊದಲೆಲ್ಲ ಹೆಂಗಿತ್ತು ಅಂತಂದರೆ 10 ವರ್ಷ ನೀವು ಟೀಚಿಂಗ್ ಫೀಲ್ಡಲ್ಲಿ ಇದ್ದರೆ ಸಾಕು, ಪ್ರಮೋಷನ್ ಆಗ್ತಾಯಿತ್ತು. ಸೊ ಈ ರೀತಿ ಬದಲಾವಣೆಗಳು ಆಗಿದೆ ನೋಡಿ. ನೋಡಿ, ಮತ್ತು ಅದ್ರ ಜೊತೆಗೆ ಒಂದು ನಿಮಿಷ ರೀ, ಪೆನ್ ತೊಗೊಳ್ಳೋಣ. ಸೊ ಪ್ರೌಢಶಾಲಾ ಸಹಶಿಕ್ಷಕರ ವೃಂದದಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ಹುದ್ದೆಗಳಿಗೆ ಬಡ್ತಿ ನೀಡಲು ನಿಗದಿಪಡಿಸಬಹುದಾದ ಅರ್ಹತಾ ಪರೀಕ್ಷೆಗೆ ವಿಷಯ ಆಧಾರಿತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಗರಿಷ್ಠ 100 ಅಂಕಗಳನ್ನು, ನೋಡಿ, ಡಿಸ್ಕ್ರಿಪ್ಟಿವ್ ಇರುತ್ತೆ, ಇದು ವೆರಿ ಇಂಪಾರ್ಟೆಂಟ್ ಅಲ್ವಾ? ಡಿಸ್ಕ್ರಿಪ್ಟಿವ್ ವಿವರಣಾತ್ಮಕ ನಿಗದಿಪಡಿಸಲು ಹಾಗೂ ಅರ್ಹತೆಗಾಗಿ ವಿಷಯವಾರು ಪತ್ರಿಕೆಯಲ್ಲಿ ಗರಿಷ್ಠ 100 ಅಂಕಗಳಿಗೆ ಕನಿಷ್ಠ 50 ಅಂಕಗಳು ಪಡೆಯಬೇಕು ಎಂಬುದರ ಕುರಿತು ಸರ್ಕಾರದ ಆದೇಶವಾಗಿದೆ. ಸೊ 100 ಅಂಕಗಳಿರುತ್ತೆ, ಅದರಲ್ಲಿ 50 ಅಂಕಗಳನ್ನು ಪಡೆದುಕೊಂಡರೂ ಕೂಡ ಇವರೇನಾಗ್ತಾರೆ? ಎಲಿಜಿಬಲ್ ಆಗ್ತಾರೆ ಅಂತ ಅರ್ಥ ಆಗುತ್ತೆ ಈ ಒಂದು ಇದರ ಮೂಲಕ. ಓಕೆ, ಸೊ ಮುಂದೇನಿದೆ ಅಂತ ನೋಡೋದೇ ಆದರೆ ಸ್ನೇಹಿತರೆ, ಯಾವ ರೀತಿ ಇರುತ್ತೆ ಅನ್ನೋದೇ ನೋಡೋದಾದರೆ ನೋಡಿ, ಡಿಸೆಂಬರ್ 27ನೇ ತಾರೀಕು, ಇವತ್ತು ನವಂಬರ್ 2025ರಂದು ಈ ಒಂದು ನೋಟಿಫಿಕೇಷನ್ ಅನ್ಬೋದು ಅಥವಾ ಇದು ಒಂದು ಆದೇಶ ಅಂತ ಹೇಳ್ಬೋದು, ಸರಿನಾ? ಈ ಒಂದು ಆದೇಶ ಹೊರಬಿದ್ದಿದ್ದು, ಪ್ರಸ್ತಾವನೆಯಲ್ಲಿ ವಿವರಿಸಿದ ಅಂಶಗಳನ್ನು ಹಿನ್ನೆಲೆಯಲ್ಲಿ ಸರ್ಕಾರಿ ಪ್ರೌಢಶಾಲಾ ಸಹಶಿಕ್ಷಕರ ವೃಂದದಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ವೃಂದಕ್ಕೆ ಬಡ್ತಿ ನೀಡಲು 2014ರ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಅರ್ಹತಾ ಪರೀಕ್ಷೆಯನ್ನು ನಿಗದಿಪಡಿಸಿರುವಂತೆ, ಓಕೆನಾ? ಸದರಿ ಅರ್ಹತಾ ಪರೀಕ್ಷೆಗೆ ವಿಷಯ ಆಧಾರಿತ ವಿವರಣಾತ್ಮಕ ಪ್ರಶ್ನೆಗಳನ್ನು, ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಇರುತ್ತೆ ಅಂತ ನೆನಪಿರಲಿ. ಗರಿಷ್ಠ 100 ಅಂಕಗಳಿರುತ್ತೆ, ನೀವು ಅದರಲ್ಲಿ 50 ತೊಗೊಂಡ್ರೆ ಪಾಸ್ ಆಗ್ತೀರಾ ಅಂತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್, ಓಕೆನಾ? ಸೊ ಇಲ್ಲಿ ನೋಡಿ, ವಿಷಯವಾರು ಅಂತ ಕೊಟ್ಟಿದ್ದಾರೆ, ಪ್ರಶ್ನೆ ಪತ್ರಿಕೆ ಹೆಂಗಿರುತ್ತೆ ಅಂತ, ಸರಿನಾ? ಪಠ್ಯ ವಸ್ತುವಿನ ಬಳಕೆ, ಪ್ರಸ್ತುತ ಬಳಕೆಯಲ್ಲಿರುವ ಚಾಲ್ತಿಯಲ್ಲಿರ್ತಕ್ಕಂಥ ಪಠ್ಯಪುಸ್ತಕಗಳು, ಓಲ್ಡ್ ಕ್ವಶನ್ಸ್, ಓಲ್ಡ್ ಪುಸ್ತಕಗಳೇನಿರೋದಿಲ್ಲ, ಪ್ರಸ್ತುತ ಬಳಕೆಯಲ್ಲಿ ಚಾಲ್ತಿರ್ತಕ್ಕಂಥ ಪಠ್ಯ ವಸ್ತುಗಳ ಆಧಾರದ ಮೇಲೆ ಪರೀಕ್ಷೆನ ತಗೋತಾರೆ. ಸೊ ನೋಡಿ ಸ್ನೇಹಿತರೆ, ಏನು ಕೊಟ್ಟಿದ್ದಾರೆ ಅಂತ. ಪ್ರಥಮ PUC 40%ರಷ್ಟು ಕವರ್ ಮಾಡ್ತಾರೆ ಅವರು. ಅದಾದಮೇಲೆ ದ್ವಿತೀಯ PUCಯಿಂದ 40%ರಷ್ಟು ಮತ್ತು ಸ್ನಾತಕೋತ್ತರ ಪದವಿಯಿಂದ 20. ಈ 100 ಅಂಕಗಳನ್ನು ಈ ರೀತಿಯಾಗಿ ಅವ್ರು ಏನು ಮಾಡ್ತಾರೆ, ಒಂದು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡ್ತಾರೆ, ಸರಿನಾ? ಅರ್ಹತೆಗಾಗಿ ವಿಷಯವಾರು ಒಂದು ಪರೀಕ್ಷೆಯಲ್ಲಿ ಗರಿಷ್ಠ 100 ಅಂಕಗಳಲ್ಲಿ ಕನಿಷ್ಠ 50 ಅಂಕಗಳಿದ್ರೆ ಎಲಿಜಿಬಲ್. ಎಲಿಜಿಬಲ್ ಕೊಟ್ಟಿದ್ದಾರೆ, ಪುಣ್ಯಕ್ಕೆ ಅಂತೀನಿ ನಾನು, ಅಲ್ವಾ? 50 ತೊಗೊಂಡ್ರೆ ಸಾಕು, ಎಲಿಜಿಬಲ್. ನಮ್ಗೆ ಹೆಂಗೆ 150ಗೆ TETಯಲ್ಲಿ ನಾವು 90 ತೊಗೊಂಡ್ರೆ ಎಲಿಜಿಬಲ್ ಅಲ್ವಾ? ಆ ರೀತಿ 50 ತೊಗೊಂಡ್ರೆ ಎಲಿಜಿಬಲ್ ಅಂತಿದೆ. ಇಲ್ಲಿನ ರ್ಯಾಂಕಿಂಗ್ ಆಗಲಿ ಅಥವಾ ಹೈಯೆಸ್ಟ್ ತೊಗೋಬೇಕನ್ನೋದಾಗಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. 50% ತೊಗೊಂಡ್ರೆ ಸಾಕು, ಅವರು ಏನಾಗ್ತಾರೆ ಅಂತಂದರೆ ಪ್ರಮೋಷನ್ಗೆ ಅರ್ಹರಾಗ್ತಾರೆ. ಸೊ ನೋಡಿದ್ರಲ್ವಾ? ಇದು ಇವತ್ತಿನ ಮಾಹಿತಿ ಆಗಿತ್ತು. ಯಾರೆಲ್ಲ ಈ ಒಂದು ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. Thank you, thank you so much watching this video. ನಾನೇನು ಹೇಳ್ತೀನಿ ಅಂತಂದರೆ, ಯಾರಿಗಾದರೂ ನಿಮ್ಮದು ಪ್ರೌಢಶಾಲಾ ಶಿಕ್ಷಕರು ಇದ್ದರೆ, ನಿಮ್ಮ ಸ್ನೇಹಿತರು ಆಲ್ರೆಡಿ ಗೌರ್ಮೆಂಟ್ ಜಾಬಲ್ಲಿ ಇದ್ದರೆ, ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆಲ್ರೆಡಿ ಗೊತ್ತಿರುತ್ತೆ, ಬಟ್ ಆದರೂ ಕೂಡ. Okay, so thank you, thank you so much watching this video. Share, like and subscribe.